ಸಮಸ್ತ ಜನತೆಗೆ ಕಲ್ಯಾಣ ಕರ್ನಾಟಕದ ಇತಿಹಾಸ ಪ್ರಸಿದ್ಧ ಜೈಸಿಂಹ ನಗರ ಹುಮ್ನಾಬಾದದ ಶ್ರೀ ವೀರಭದ್ರೇಶ್ವರ ಜಾತ್ರೆಗೆ ದೇಶದ ವಿದೇಶದ ಮೂಲೆ ಮೂಲೆಗಳಿಂದ ಆಗಮಿಸುವ ಸಕಲ ಸದ್ಭಕ್ತಾದಿಗಳಿಗೆ ಹಾರ್ದಿಕ ಸುಸ್ವಾಗತ. ಶುಭಾಶಯ ಮತ್ತು ಸ್ವಾಗತ ಕೋರುವವರು ಶ್ರೀ ಆರ್ ಕೆ ಪರಂಶೆಟ್ಟಿ ಕ್ಲಾತ್ ಮರ್ಚೆಂಟ್, ಬಸವೇಶ್ವರ್ ಸರ್ಕಲ್, ಹುಮ್ನಾಬಾದ್. ಮತ್ತೊಮ್ಮೆ ನಾಡಿನ ಸಮಸ್ತ ಜನತೆಗೆ, ವೀರಭದ್ರೇಶ್ವರ ಜಾತ್ರೆಗೆ ಆಗಮಿಸಿದ ಸದ್ಭಕ್ತಾದಿಗಳಿಗೆ ಆರ್ ಕೆ ಪರಂಶೆಟ್ಟಿ ಕ್ಲಾತ್ ಮರ್ಚೆಂಟ್ ವತಿಯಿಂದ ಹಾರ್ದಿಕ ಸುಸ್ವಾಗತ ಹಾಗೂ ಶುಭಾಶಯ.
ಸುಪ್ರಸಿದ್ಧವಾದ ಹುಮ್ನಾಬಾದ್ ಶ್ರೀ ವೀರಭದ್ರೇಶ್ವರ ಜಾತ್ರಾ ಮಹೋತ್ಸವವಾಗಿ ಭಕ್ತಾದಿಗಳು, ಸದ್ಭಕ್ತ ಎಲ್ಲ ಭಕ್ತಾದಿಗಳಿಗೆ ಆರ್ಥಿಕ ಶುಭಾಶಯಗಳು ಆರ್ ಕೆ ಪರಮಶೆಟ್ಟಿ ಕ್ಲಾತ್ ಸ್ಟೋರ್ ವತಿಯಿಂದ.